Bhavya Gowda ಅವರ ಹೊಸ ಹೊಸ ಧಾರಾವಾಹಿ ಮತ್ತೆ Kiran raj ಅವರು ನಡೆಸಿ ಅವರು ಕೂಡ ಒಟ್ಟಿಗೆ ಆಕ್ಟ್ ಮಾಡ್ತಿರುವಂತಹ ಧಾರಾವಾಹಿ ಇದು ಕರ್ಣ ಅಂತ. ಇದೀಗ ಸರಿಗಮಪ ವೇದಿಕೆಗೆ ಭವ್ಯ, ನಮ್ರತಾ ಮತ್ತೆ Kiran raj ಬಂದು ಡ್ಯಾನ್ಸ ಮಾಡ್ತಾರೆ. ಧಾರಾವಾಹಿಯ ಬಗ್ಗೆ ಮಾಹಿತಿ ಸುದ್ದಿಗಳನ್ನ ಅಲ್ಲಿದ್ದಂತ ಜನರಿಗೆ ಕೊಡ್ತಾರೆ. ಸರಿಗಮಪ ಸಂಗೀತ ಮಹೋತ್ಸವ ಕಾರ್ಯಕ್ರಮ ದೊಡ್ಡ ಮಟ್ಟಿಗೆ ಒಂದು ದೊಡ್ಡದಾಗಿರುವಂತಹ ಫೀಲ್ಡ್ ನಲ್ಲಿ ಆಯೋಜನೆ ಮಾಡಿರ್ತಾರೆ ರಾಯಚೂರು ಜಿಲ್ಲೆಯಲ್ಲಿ. ಸೊ ಅಲ್ಲಿಗೆ ಗೆಸ್ಟ್ ಆಗಿ Kiran raj ಮತ್ತೆ ಭವ್ಯ ನಮ್ರತಾ ಅವರನ್ನ ಕರೆಸಲಾಗಿರುತ್ತೆ. ಅಲ್ಲಿ ಪ್ರೋಮೋವನ್ನು ಕೂಡ ಫಾರ್ the first time ಎಲ್ರಿಗೂ ಕೂಡ ತೋರಿಸ್ತಾರೆ, ಜನತೆ ಹತ್ರ ರಿಲೀಸ್ ಮಾಡಿಸ್ತಾರೆ. ನಂತರದಲ್ಲಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ಖುಷಿಯಾಗಿದ್ದಾರೆ ಭವ್ಯ ಅವರು. ಡಾಕ್ಟರ್ ಪಾತ್ರವನ್ನ ಮಾಡ್ತಿದ್ದಾರೆ Bhavya Kiran raj ಅವರು ಕೂಡ. ಮತ್ತೆ ನಮ್ರತಾ ಅವರು ಕೂಡ ಒಂದು ಸ್ಪೆಷಲ್ ಪಾತ್ರ ಇದ್ರಲ್ಲ, ಅವ್ರದ್ದು ಕೂಡ ಒಂದು ಇಂಪಾರ್ಟೆಂಟ್ ರೋಲ್. ಮೂರ್ ಜನ ಇರುವಂತಹ ಒಂದು ಧಾರಾವಾಹಿನ 100% ಜನರಂತೂ ನೋಡೇ ನೋಡ್ತಾರೆ. ಫಸ್ಟ್ ವಾರದ TRP ಅಂತೂ ಜಾಸ್ತಿ ಇದ್ದೇ ಇರುತ್ತೆ. ಯಾಕೆಂದ್ರೆ ಈ ಒಂದು ಧಾರಾವಾಹಿಯ ಮೇಲೆ ತುಂಬಾನೇ ನಿರೀಕ್ಷೆ ಇದೆ. ಜನರು ಕೂಡ ತುಂಬಾನೇ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ ಯಾವಾಗಪ್ಪ ಬರುತ್ತೆ ಅಂತ. ಮೇ ಕೊನೆಯಲ್ಲಿ ಈ ಒಂದು ಧಾರಾವಾಹಿ ಕೂಡ ಸ್ಟಾರ್ಟ್ ಆಗುತ್ತೆ. ತುಂಬಾನೇ ನಿರೀಕ್ಷೆ ಇರುವಂತ ಧಾರಾವಾಹಿ. ಯಾಕೆಂದ್ರೆ ಬಿಗ್ ಬಾಸ್ ಬಳಿಕ ಭವ್ಯ ಅವರು ತುಂಬಾ ಚೆನ್ನಾಗಿ ಈಗ ನಟನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆಫ್ಟರ್ ಲಾಂಗ್ ಟೈಮ್ ನಮ್ರತಾ ಅವರು ಕೂಡ ಧಾರಾವಾಹಿನ ಮಾಡ್ತಾ ಇದ್ದಾರೆ. ಇನ್ನು Kiran raj ಅವರು ಕನ್ನಡತಿ ಬಳಿಕ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ರು. ಮತ್ತೊಮ್ಮೆ ಸಿನಿಮಾದ ಜೊತೆಗೆ ಕಿರುತೆರೆಗೆ ಕಮ್ ಬ್ಯಾಕ್ ಮಾಡಿ ಇದೀಗ ನಟಿಸೋಕೆ ರೆಡಿ ಆಗಿದ್ದಾರೆ. ಡಾಕ್ಟರ್ ಪಾತ್ರ ಮಾಡ್ತಾ ಇದ್ದಾರೆ. ಶೂಟಿಂಗ್ ಕೂಡ ಈಗಾಗಲೇ ಸ್ಟಾರ್ಟ್ ಆಗಿದೆ. ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡಿದ್ರೆ ಒಟ್ಟಿಗೆ ಡ್ಯಾನ್ಸ್ ಮಾಡಿದ್ದಾರೆ. ಖುಷಿಯ ವಿಚಾರ. ಇಬ್ರು ಕೂಡ ಡಾಕ್ಟರ್, ಇದರಲ್ಲಿ ಮದ್ವೆನೂ ಸಹ ಆಗ್ತಾರೆ.